ಅಖಿಲ ಭಾರತ ಪ್ರತಿಭಟನಾ ದಿನ ಹಿನ್ನೆಲೆಯಲ್ಲಿ ಅಖಿಲ ಭಾರತ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ಇಂದ ಗಂಗಾವತಿಯ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ದೇವರಾಜ್ ಹೊಸಮನಿ, ನಿರುದ್ಯೋಗ ಇತ್ತೀಚೆಗೆ ವ್ಯಾಪಕವಾಗಿ ಬೆಳೆಯುತ್ತಿದೆ. ಇದಕ್ಕೆ ಮೂಲ ಕಾರಣ ಸರ್ಕಾರಗಳು ತರುವಂತ ಯುವಜನ ವಿರೋಧಿ ಖಾಸಗೀಕರಣ ನೀತಿಗಳು. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಹಲವಾರು ಉನ್ನತ ಕೋರ್ಸ್ಗಳನ್ನು ಮುಗಿಸಿಕೊಂಡು ಹೊರಬರುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ನೇಮಕಾತಿಯಾಗದೆ ಉದ್ಯೋಗ ಹುಡುಕಿಕೊಂಡು ಅಲೆದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ಸರ್ಕಾರದಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದರೂ ಕೂಡ ನೇಮಕಾತಿ ಕೆಲಸ ಆಮೆಗತಿಯಲ್ಲಿ ಸಾಗುತ್ತಿದೆ. ಸರಿಯಾದ ಸಮಯಕ್ಕೂ ಪರೀಕ್ಷೆಗಳನ್ನು ಇಲಾಖೆಗಳು ನಡೆಸುತ್ತಿಲ್ಲ. ಪರೀಕ್ಷೆಗಳಲ್ಲಿ ವ್ಯಾಪಕವಾಗಿ ಅಕ್ರಮ ಭ್ರಷ್ಟಾಚಾರ ಕೇಳಿಬರುತ್ತಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯುವಕರ ಜೀವನದಲ್ಲಿ ಚೆಲ್ಲಾಟವಾಡುತ್ತಿದೆ ಎಂದು ಟೀಕೆ ಮಾಡಿದರು. ಅಖಿಲ ಭಾರತ ನಿರುದ್ಯೋಗಿ ಯುವಜನರ ಹೋರಾಟ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಪಿರಾಗಾರ್, ಉದ್ಯೋಗವೆನ್ನುವುದು ಮನುಷ್ಯನಿಗೆ ಬಹಳ ಮುಖ್ಯ. ಇದನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದು ಸರ್ಕಾರಗಳ ಯುವಜನ ವಿರೋಧಿ ನೀತಿಯಾಗಿದೆ. ಯುವ ಜನರಿಗೆ ಉದ್ಯೋಗ ನೀಡದೆ ಮತ್ತು ಉದ್ಯೋಗ ಸೃಷ್ಟಿ ಮಾಡದೆ ಹೋದರೆ ಆರ್ಥಿಕ ಸಂಕಷ್ಟಕ್ಕೆ ದೇಶ ಸಿಲುಕಬೇಕಾಗುತ್ತದೆ ಎಂದು ಸರ್ಕಾರಗಳನ್ನು ಎಚ್ಚರಿಕೆ ಸಂದೇಶವನ್ನು ರವಾನಿಸಿದರು. ಎಐಡಿವೈಒ ರಾಜ್ಯ ನಾಯಕರಾದ ಶರಣುಗಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಖಾಲಿ ಇವೆ ಮತ್ತು ಕೇಂದ್ರ ಸರ್ಕಾರದಲ್ಲಿ 9 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದರೂ ಕೂಡ ಸಕಾಲಕ್ಕೆ ನೇಮಕಾತಿ ಮಾಡಿಕೊಳ್ಳದೆ ಯುವಜನರಿಗೆ ಸುಳ್ಳು ಭರವಸೆ ನೀಡಿ ಕೇವಲ ವೋಟ್ ಬ್ಯಾಂಕಿಂಗ್ ರಾಜಕೀಯ ಮಾಡುತ್ತಿವೆ. ನಿರುದ್ಯೋಗ ವ್ಯಾಪಕವಾದಂತೆ ಯುವ ಜನರು ಹಲವಾರು ಮದ್ಯ, ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಿದ್ದು ಮಾನಸಿಕ ಅಸ್ವಸ್ಥರಾಗುತ್ತಿದ್ದಾರೆ. ಉದ್ಯೋಗ ಸಿಗದ ಹತಾಶೆಯರಾಗಿ ಇತ್ತೀಚೆಗೆ ನಿರುದ್ಯೋಗ ಯುವಜನರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಕೇವಲ ಭಾವನಾತ್ಮಕ ವಿಷಯಗಳನ್ನು ಮುನ್ನೆಲೆಗೆ ತಂದು ಜಾತಿ ಧರ್ಮದ ಹೆಸರಿನಲ್ಲಿ ಯುವಜನರಲ್ಲಿ ಒಡಕು ಮೂಡಿಸುವ ಕುತಂತ್ರಗಳು ನಡೆಯುತ್ತಿದೆ. ಭಗತ್ ಸಿಂಗ್, ನೇತಾಜಿ, ಖುದಿರಾಮ್ ಬೋಸ್, ಅಶ್ಫಾಕುಲ್ಲಾ ಖಾನ್, ಪ್ರೀತಿ ಲತಾ ಮುಂತಾದ ಕ್ರಾಂತಿಕಾರಿಗಳ ಆದರ್ಶಗಳನ್ನು ಯುವಜನರು ಮೈಗೂಡಿಸಿಕೊಂಡು ಸರ್ಕಾರದ ನೀತಿಗಳನ್ನು ವಿರುದ್ಧ ಹೋರಾಟಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಹೋರಾಟದ ನೇತೃತ್ವವನ್ನು ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ವಹಿಸಿದ್ದರು. ಈ ಹೋರಾಟದಲ್ಲಿ ದುರ್ಗೇಶ್ ಕುಮಾರ್, ಮಂಜು, ಮರಿಯಂಡ, ವೀರೇಶ್, ಸಿದ್ದರಾಜು, ಮುತ್ತುರಾಜು, ಜ್ಞಾನೇಶ್, ಪರಿಮಳ, ಛತ್ರಮ್ಮ, ಕಾಂಚನ, ಕಾವೇರಿ, ವಿನಯ್ ಕುಮಾರ್, ಸುರೇಶ್ ಉಪ್ಪಾರ್, ಇನ್ನು ಹಲವಾರು ಯುವಜನರು ಹೋರಾಟದಲ್ಲಿ ಭಾಗವಹಿಸಿದ್ದರು.
ನಾನು ಹೋರಾಟದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೊತೆಗೆ ಇವತ್ತು ನಿರುದ್ಯೋಗ ಅನ್ನೋದು ವ್ಯಾಪಕವಾಗಿ ಬೆಳಿಲಿಕ್ಕೆ ಇಲ್ಲಿವರೆಗೆ ಆಳ್ವಿಕೆ ಮಾಡಿರ್ತಕ್ಕಂಥ ಎಲ್ಲ ಸರ್ಕಾರದ ನೀತಿಗಳ ಕಾರಣ. ಯಾಕೆ ಈ ದೇಶದಲ್ಲಿ ಇಷ್ಟೊಂದು ನಿರುದ್ಯೋಗ ಬೆಳೀತಾ ಇದೆ? ಯಾಕೆ ಇಷ್ಟೊಂದು ಉದ್ಯೋಗಕ್ಕಾಗಿ ಯುವಕರು ಇವತ್ತು ಕೋಚಿಂಗ್ ಸೆಂಟರ್ಗಳಲ್ಲಿ ವರ್ಷಗಟ್ಟಲೆ ಓದ್ಬಿಟ್ಟು ಯಾಕೆ ನಿರಾಶರಾಗ್ತಾರಂತಂದ್ರೆ ಸರ್ಕಾರದ ನೀತಿಗಳು ಜನಪರವಾಗಿ, ಯುವ ಜನರ ಪರವಾಗಿಲ್ಲ. ಕಳೆದ 40 ವರ್ಷಗಳಿಲ್ಲಂತ ನಿರುದ್ಯೋಗ ಇವತ್ತು ವ್ಯಾಪಕವಾಗಿ ಬೆಳೆದಿದೆ. ಕೊರೋನಾ ಆದ್ಮೇಲೆ ಎಲ್ಲ ಸರ್ಕಾರದ ಅಂಗ ಸಂಸ್ಥೆಗಳಂತ ಹೇಳ್ತೀವಿ, ಸಾರ್ವಜನಿಕ ವಲಯಗಳಂತ ಹೇಳ್ತೀವಿ, ಸಾರ್ವಜನಿಕ ಸಂಸ್ಥೆಗಳಂತ ಹೇಳ್ತೀವಿ, ಶಿಕ್ಷಣ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಇನ್ನೊಂದು ಸರ್ಕಾರದ ಆದ್ಯತೆಯಲ್ಲಿರ್ತಕ್ಕಂಥ ರೈಲ್ವೆ, ಯಾವ ಸರ್ಕಾರದ ವಲಯಗಳನ್ನ ಸಂಪೂರ್ಣವಾಗಿ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತ ವರ್ಗದ ಪರವಾಗಿ ಅವನ ಕಾಂಟ್ರಾಕ್ಟ್ಗಳು ಕೊಡ್ತಾ ಇದಾರ. ಮುಖ್ಯವಾಗಿ ರೈಲ್ವೆ, ಬಂದರು, BSNL, LIC, Bharat petroleum corporation, ದೊಡ್ಡ ದೊಡ್ಡ ಉದ್ಯೋಗ ಸಂಸ್ಥೆಗಳನ್ನ ಇವತ್ತು ಖಾಸಗೀಕರಣಕ್ಕೆ ಬಿಡ್ತಾ ಇದಾರ. ಇವತ್ತು ಶಿಕ್ಷಣದಲ್ಲಿ ಕೂಡ ಎಲ್ಲ ಖಾಸಗಿ ನೀತಿಗಳು ನೋಡ್ತಾ ಇದ್ರೆ, ಒಂದ್ ಕಡೆ ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳು ಪ್ರೈವೇಟ್ ಆಗ್ತಾ ಇದ್ರೆ ಇವತ್ತು ನೇಮಕಾತಿಯಲ್ಲಿ ಆಗುತ್ತೆ. ಇರೋ ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳಲ್ಲಿ ಕೂಡ ಸುಮಾರು 60,000 ಟೀಚರ್ಸ್ ಪೋಸ್ಟ್ಗಳು ಖಾಲಿ ನೇಮಕಾತಿ ಆಗಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಮಂತ್ರಿ ಹೇಳಿರ್ತಾರೆ 35,000 ಪೋಸ್ಟ್ಗಳು ಖಾಲಿದಾವ, ನೇಮಕಾತಿ ಆಗಿಲ್ಲ ಅಂತೇಳಿ. ನಾವಿವತ್ತು ಜಿಲ್ಲಾ ಆರೋಗ್ಯ ಕೇಂದ್ರಕ್ಕೆ ಒಂದು ಚೀಟಿ ಮಾಡಿಸ್ಬೇಕಂತಂದ್ರೆ ಮುಂಜಾನೆ 6-9 ಗಂಟೆಗೆ ನಿಂತ್ಕೊಂಡ್ರೆ 1 ತಾಸು 2 ತಾಸು ಚೀಟಿ ಕೌಂಟ್ರಲ್ಲಿ ನಿಂತ್ಕೋಬೇಕು. ಕೌಂಟ್ರಲ್ಲಿ ಎಂಪ್ಲಾಯ್ಮೆಂಟ್ ಇಲ್ಲ, ಡಾಕ್ಟರ್ಸ್ಗಳೇ ಇಲ್ಲ. ಅಕಸ್ಮಾತ್ ಚೀಟಿ ಮಾಡ್ಕೊಂಡು ಹೋಗಿ ಡಾಕ್ಟರ್ ಭೇಟಿ ಆಗೋಷ್ಟೊತ್ತಿಗೆ ಆ ಡಾಕ್ಟ್ರೇ ಇರಲ್ಲ. ಡಾಕ್ಟರ್ ಭೇಟಿ ಆಗ್ಬಿಟ್ಟು ಅಕಸ್ಮಾತ್ ಏನಾದ್ರು ಸ್ಕ್ಯಾನ್ ಮಾಡಿಸ್ಬೇಕಂತಂದ್ರೆ ವಾರಗಟ್ಲೆ ಆಗುತ್ತೆ, ಯಾಕಂದ್ರೆ ಸ್ಟಾಫ್ಗಳೇ ಇಲ್ಲ. ಈ ರೀತಿ ಇವತ್ತು ಗೌರ್ಮೆಂಟ್ ಆಸ್ಪತ್ರೆ ನೇಮಕಾತಿ ಇಲ್ಲ. ಇನ್ನೊಂದ್ ಕಡೆಗೆ ಟೀಚರ್ಸ್ ಪೋಸ್ಟ್ ತಗೊಳ್ರಿ ನೀವು, ಹೆಡ್ ಮಾಸ್ಟರ್ ಬಿಟ್ಟ ಇನ್ನೊಬ್ಬರು ಶಿಕ್ಷಕರು ಅಡಿಗೆ ಕೆಲಸಗಳಿಂದ ಅವರೇ ಮಾಡ್ಬೇಕು ಇವತ್ತು. ಈ ರೀತಿ ಶಿಕ್ಷಣ ಕ್ಷೇತ್ರ ಇವತ್ತು ಆಗ್ತಾ ಇದೆ. ಇನ್ನೊಂದ್ ಕಡೆಗೆ ರೈಲ್ವೆದಲ್ಲಿ ಸುಮಾರು 24 ಲಕ್ಷ ಹುದ್ದೆಗಳಿರ್ತಕ್ಕಂಥ ರೈಲ್ವೆದಲ್ಲಿ ಈಗಾಗಲೇ ಸುಮಾರು 13 ಲಕ್ಷ ಹುದ್ದೆಗಳು ಏನಿದ್ವು ಅದರಲ್ಲಿ 3 ಲಕ್ಷ ಹುದ್ದೆಗಳು ಖಾಲಿದಾವ. ಬೇರೆ ಬೇರೆ ಅಲ್ಲಿ ಗುತ್ತಿಗೆ ಮೇಲೆ, ಕಾಂಟ್ರಾಕ್ಟ್ ಮೇಲೆ, ಹೊರಗುತ್ತಿಗೆ ಮೇಲೆ, ಔಟ್ಸೋರ್ಸ್ ಅಂತ ತಗೊಂಡ್ಬಿಟ್ಟು ಎಲ್ಲಾ ಉದ್ಯೋಗಗಳು ಭದ್ರತೆ ಇರ್ತಕ್ಕಂಥ ಉದ್ಯೋಗಗಳನ್ನ ಡೆಮಾಲಿಸ್ ಮಾಡ್ತಾ ಇದಾರ. ಸರ್ಕಾರ ಇವತ್ತು ಉದ್ಯೋಗದ ಪರವಾಗಿ ಯಾವ ನೀತಿ ತಂದಿದ್ದಾರೆ, ಉದ್ಯೋಗದ ಬಗ್ಗೆ ಯಾರು ಮಾತಾಡ್ತಾರೆ, ಯಾರು ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತು ಯುವ ಜನರನ್ನ ಎಲೆಕ್ಷನ್ ಅಲ್ಲಿ ಬಳಸ್ಕೊಂಡು ಅವ್ರನ್ನ ಇವತ್ತು ತಮ್ಮ ವೋಟ್ ಬ್ಯಾಂಕಿಂಗ್ ಮಾಡ್ಕೊಂತಕ್ಕಂತ ಬೇರೆ ಬೇರೆ ಕೋಮುವಾದ ವಿಚಾರಗಳನ್ನ, ಜಾತಿ ಧರ್ಮದ ವಿಚಾರಗಳನ್ನ ಇವತ್ತು ಎತ್ತಿಡ್ತಾ ಇದಾರೆ ಹೊರತು ಉದ್ಯೋಗ ಕೊಡೋದ್ರ ಬಗ್ಗೆ ಇವತ್ತು ಯಾರ ಆಳ್ವಿಕರು ಇವತ್ತು ಸಂಸತ್ತಲ್ಲಿ ಮತ್ತು ವಿಧಾನಸೌಧದಲ್ಲಿ ಮಾತಾಡ್ತಾರೆ. ಅಧಿಕಾರ ಇದ್ದಾಗ ಯುವ ಜನರ ಪರವಾಗಿ ಧ್ವನಿ ಎತ್ತಾರೆ, ಅಧಿಕಾರ ಕುಂತ್ಕೊಂಡ್ಮೇಲೆ ಇವತ್ತು ಉದ್ಯೋಗ ತುಂಬೋದ್ರ ಬಗ್ಗೆ ಮಾತಾಡಲ್ಲ. ಹಾಗಾದ್ರೆ ಇವ್ರು ಯಾರ ಪರವಾಗಿದ್ದಾರೆ? ಯಾರ ಪರವಾಗಿದ್ದಾರೆ ಅಂತಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿದ್ದಾರೆ. ಅವ್ರನ್ನ ಉದ್ಧಾರಕ್ಕೆ ಮಾಡಕ್ ನಿಂತ್ಕೊಂಡಿದ್ದಾರೆ. ನೋಡ್ತಾ ಇದ್ರಿ ಇವತ್ತು ಇತ್ತೀಚೆಗೆ ಏನು ಅಂಬಾನಿಯವ್ರ ಮದುವೆ ನಡೀತು. ಅವ್ರ ಮಗನ ಮದುವೆಗೆ ಸುಮಾರು 5,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಆ 5,000 ಕೋಟಿ ರೂಪಾಯಿ ಇವತ್ತು ಒಂದು ಮದುವೆಗೆ ಖರ್ಚು ಮಾಡಿದ್ರೆ ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರಿಗೆ ಇವತ್ತು ಮನೆ ಕಟ್ಸ್ಕೊಡ್ಬೋದು. ಆದ್ರೆ ಆ ದುಡ್ಡು ಎಲ್ಲಿಂದ ಬಂತು? ಅಷ್ಟು ದುಡ್ಡು ಖರ್ಚು ಮಾಡಕ್ಕೆ ಅವ್ರ ಹತ್ರ ಹಣ ಹೇಗೆ ಶೇಖರಣೆ ಆಯ್ತು? ಯಾರ ದುಡ್ಡು ಅದೆಲ್ಲ? ಜನಗಳು ಕಟ್ಟಿರ್ತಕ್ಕಂಥ ತೆರಿಗೆ ಹಣ. ಅವ್ರು ಇವತ್ತು ದೊಡ್ಡ ದೊಡ್ಡ ಬ್ಯಾಂಕ್ಗಳಿಂದ ಸಾಲ ತಗೊಂಡು ಬ್ಯಾಂಕ್ಗಳ ಸಾಲ ಕಟ್ಟದೇನೆ ಇವತ್ತು ಅವ್ರನ್ನ ಉದ್ಧಾರ ಮಾಡಕ್ ಸರ್ಕಾರಗಳು ನಿಂತ್ಕೊಂಡಿದೆ ಸ್ನೇಹಿತರೆ. ಇವತ್ತು ರೈತರ ಆತ್ಮಹತ್ಯೆಗಳು ಕೇಳ್ತಾ ಇದ್ವಿ. ಪ್ರತಿ 2 ನಿಮಿಷಕ್ಕೆ 3 ನಿಮಿಷಕ್ಕೆ ರೈತರ ಆತ್ಮಹತ್ಯೆ ನೋಡ್ತಾ ಇದ್ವಿ. ಇವತ್ತು ಯುವ ಜನರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥದ್ದು, ಇನ್ನೊಂದ್ ಕಡೆಗೆ ಮಾದಕ ವಸ್ತುಗಳಿಗೆ, ಅಶ್ಲೀಲತೆಗೆ ಬಲಿಯಾಗ್ತಕ್ಕಂಥದ್ದು ನೋಡ್ತಾ ಇದೀವಿ. ಯಾಕಂದ್ರೆ ಉದ್ಯೋಗಗಳಿಲ್ಲ. ಇವತ್ತು ಡಿಗ್ರಿ ಮಾಡ್ತೀಯಾ, MA ಮಾಡ್ತೀಯಾ, ಇನ್ನೊಂದ್ ಕಡೆಗೆ ನೆಟ್ ಸೆಟ್ ಪಾಸ್ ಆದವರು ಸಾಲ್ ಸಾಲಾಗಿ ಇವತ್ತು ಅಪ್ಲಿಕೇಶನ್ಗಳಾಗ್ತಾರೆ. ಆದ್ರೆ ಸರ್ಕಾರ ಉದ್ಯೋಗ ಕೊಡೋ ಹೆಸರಲ್ಲಿ ನಿರುದ್ಯೋಗಸ್ಥರಿಂದ ವ್ಯಾಪಕ ಫೀಸನ್ನ ಕಲೆಕ್ಟ್ ಮಾಡ್ತಾ ಇದೆ. ಇತ್ತೀಚೆಗೆ ನಡೆದಂತ ಏನು ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟರ್ ಹುದ್ದೆಗೆ 1000 ಪೋಸ್ಟ್ ಕರೆದು 10 ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಉತ್ತರ ಪ್ರದೇಶದಲ್ಲಿ 364 ಡಿ ಗ್ರೂಪ್ ಹುದ್ದೆಗಳಿಗೆ ಬರೋಬ್ಬರಿ 23 ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಇನ್ನೊಂದ್ ಕಡೆಗೆ ಇವತ್ತು ಸಣ್ಣ ಸಣ್ಣ ಹುದ್ದೆಗಳಿಗೆ, ಡಿ ಗ್ರೂಪ್ ಹುದ್ದೆಗಳಿಗೆ ಇವತ್ತು ಏನು PhD ಮಾಡಿದವರು ಅರ್ಜಿ ಹಾಕೋದು ನೋಡ್ತಾ ಇದ್ವಿ. ಆದ್ರೆ ನಮ್ಮ ಯುವಕರು ಇವತ್ತು ಉದ್ಯೋಗ ಖಾತ್ರಿಯಲ್ಲಿ MA ಮುಗಿಸ್ಕೊಂಡು PhD ಮುಗಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಇವತ್ತು ಗೆಸ್ಟ್ ಲೆಕ್ಚರ್ಸ್ ಕೂಡ ಬಾರಲ್ಲಿ ಕೆಲಸ ಮಾಡೋದು ನಾವು ನೋಡ್ತಾ ಇದೀವಿ. ಆದ್ರೆ ಸರ್ಕಾರಗಳು ಏನ್ ಚರ್ಚೆ ಮಾಡ್ತಾ ಇದ್ರು ಇವತ್ತು? ಏನ್ ಚರ್ಚೆ ಮಾಡ್ತಾರೆ ಅಂದ್ರೆ, ನೀವು ಅಧಿಕಾರದಲ್ಲಿ ಇದ್ದೀರಿ, ಭ್ರಷ್ಟಾಚಾರ ಮಾಡಿದ್ರ ಅಂತ ಚರ್ಚೆ ಮಾಡ್ತಾ ಇದಾರೆ ಹೊರತು ಅವ್ರ ಅಧಿಕಾರ ಇದ್ದ ಇವ್ರು ಚರ್ಚೆ ಮಾಡ್ತಾರೆ. ಬರೀ ಭ್ರಷ್ಟಾಚಾರದಲ್ಲಿ ಸರ್ಕಾರಗಳು ಮುಳುಗೋಗಿದಾವ. ನಿಜವಾದ ಜನಗಳ, ಯುವ ಜನರ, ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಸಂಘಟನೆ ಇಡೀ ದೇಶದಂತ ದುಡಿತಕ್ಕಂತ ಯುವ ಜನರನ್ನ ಕೆಲಸ ಬೇಕಂದ್ರೆ ಎಲ್ಲರಿಗೂ ಕೆಲಸ ಕೊಡಬೇಕಂತೇಳಿ ಎಲ್ಲ ಯುವಕರನ್ನ ಸಂಘಟನೆ ಮಾಡಿ ದೇಶದಂತ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ಈ ಹೋರಾಟದಲ್ಲಿ ಇದು ಆರಂಭ. ಇಂಥ ಹೋರಾಟ ನಾವು ನಿರಂತರ ಕಟ್ಟಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರದ ನೀತಿಗಳು ಜನಪರವಾಗಿಲ್ಲ, ಯುವ ಜನರ ಪರವಾಗಿಲ್ಲ, ಕೇವಲ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಉದ್ಧಾರಕ್ಕೆ ಇವತ್ತು ನಿಂತ್ಕೊಂಡಿದಾವ. ಹಾಗಾಗಿ ದೇಶದ ಶ್ರೀಮಂತರ ಪಟ್ಟಿಯಲ್ಲಿ, ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ನಮ್ಮ ದೇಶದಲ್ಲಿ 4 ಜನ ಇದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಈ ದೇಶದಲ್ಲಿ ಕೆಲಸ ಇಲ್ಲ, ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ, ಎಷ್ಟೋ ಜನಕ್ಕೆ ಆಸ್ಪತ್ರೆ ಸೌಲಭ್ಯಗಳು ಸಿಗ್ತಾ ಇಲ್ಲ.